ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯ ಮೇಷರಾಶಿಯವರ ಭವಿಷ್ಯ ಹೇಗಿರುತ್ತೆ ಅಂತ ನೋಡ್ತಾ ಹೋಗೋಣ. ನೋಡಿ, ರಾಶಿ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಮೇಷರಾಶಿಯವರದ್ದು. ನಿಮ್ಮನ್ನ ಆಳುವಂತಹ ಗ್ರಹ, ನಿಮ್ಮ ರಾಶಿ ಆಳುವಂತಹ ಗ್ರಹ ಯಾವುದು ಅಂದ್ರೆ ಅದು ಮಂಗಳ. ನಿಮ್ಮ ಒಂಬತ್ತನೇ ಮನೆಯಲ್ಲಿ ಮಂಗಳನು, ಅಂದ್ರೆ ನಿಮ್ಮ ಆಳುವ ಗ್ರಹವಾದ ಮಂಗಳ ನಿಮ್ಮ ಒಂಬತ್ತನೇ ಮನೆಯಲ್ಲಿ ಧನು ರಾಶಿಯ ಅಡಿಯಲ್ಲಿ ವರ್ಷದ ಆರಂಭದಲ್ಲಿ ಸೂರ್ಯನೊಂದಿಗೆ ಹೊಂದಾಣಿಕೆ ಆಗತ್ತೆ. ಈ ಸಂಯೋಗ ಅನ್ನುವಂಥದ್ದು ವಿಸ್ತೃತ ಪ್ರಯಾಣವನ್ನ ಕೈಗೊಳ್ಳುವಂತಹ ಸಾಮರ್ಥ್ಯವನ್ನ ಸೂಚಿಸ್ತಾ ಇದೆ. ಅಂದ್ರೆ ನೀವು ಪ್ರಯಾಣವನ್ನ ಮಾಡ್ತೀರಿ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂತ. ಗಮನಾರ್ಹವಾಗಿ ನಿಮ್ಮ ಖ್ಯಾತಿ ಏರಿಳಿತವನ್ನ ನೋಡುತ್ತೆ. ಅಂದ್ರೆ ನಿಮ್ಮ ಹೆಸರುವಾಸಿ ಅನ್ನುವಂಥದ್ದು ಕೆಲಸದ ಮೇಲೆ ಕೆಲಸದ ಕೆಳಗೆ ಏರಿಳಿತ ಆಗತ್ತೆ. ಬಹುಶಃ ಸಾಮಾಜಿಕ ಮನ್ನಣೆಗೆ ನೀವು ಕಾರಣವಾಗುವ ಹಾಗೆ ಕಾಣಿಸ್ತಾ ಇದೆ. ನಿಮ್ಮ ವ್ಯವಹಾರದ ಅನ್ವೇಷಣೆಯಲ್ಲಿ ಪ್ರಗತಿಯ ಧನಾತ್ಮಕ ಚಿಹ್ನೆಗಳು ಹೊರಹೊಮ್ಮುತ್ತವೆ. ಚೆನ್ನಾಗಿದೆ, ಆ ಪರವಾಗಿಲ್ಲ. ವ್ಯವಹಾರದಲ್ಲಿ ನಿಮ್ಮ ಆರೋಗ್ಯದಲ್ಲೂ ಕೂಡ ಸುಧಾರಣೆಯನ್ನ ನೀವು ನಿರೀಕ್ಷಣೆಯನ್ನ ಮಾಡಬಹುದು. ವರ್ಷದ ಆರಂಭಿಕ ಹಂತದಲ್ಲಿ ಪರೋಪಕಾರಿ ಗುರುವು ನಿಮ್ಮ ಮೊದಲ ಮನೆಯಲ್ಲಿ ನೆಲೆಸ್ತಾನೆ. ನಿಮ್ಮ ಪ್ರೇಮ ಜೀವನ, ವೈವಾಹಿಕ ವ್ಯವಹಾರಗಳು, ಹಾಗೆ ವ್ಯಾಪಾರದ ಪ್ರಯತ್ನಗಳು ಮತ್ತು ಆಧ್ಯಾತ್ಮಿಕ ಅನ್ವೇಷಣೆಗಳಿಗೆ ಇದು ಬಲವನ್ನ ಕೊಡುತ್ತೆ ಗುರು ಮೊದಲ ಮನೆಯಲ್ಲಿರೋದ್ರಿಂದ. ಇದರಿಂದಾಗಿ ಕ್ಷೇತ್ರಗಳಲ್ಲಿ ಅನುಕೂಲಕರ ಫಲಿತಾಂಶಗಳನ್ನ ನೀವು ಕಾಣಬಹುದಾಗಿದೆ. ಮೇ ಒಂದನೇ ತಾರೀಕು ನಂತರ ಆ ನಂತರ ನಿಮ್ಮ ಎರಡನೇ ಮನೆಗೆ ಗುರುವಿನ ಬದಲಾವಣೆ ಆಗುತ್ತೆ. ಆವಾಗ ಆರ್ಥಿಕ ಬೆಳವಣಿಗೆ ಮತ್ತು ಸ್ಥಿರತೆಯ ಸಾಮರ್ಥ್ಯವನ್ನ ಸೂಚಿಸುತ್ತೆ. ವರ್ಷದ ಆರಂಭ ರಾಜಯೋಗದಂತಹ ಶುಭ ಸೂಚನೆಗಳನ್ನ ಕೂಡ ಹೊಂದಿದೆ. ವರ್ಷದ ಆರಂಭದಲ್ಲಿ ನಿಮ್ಗೆ ಅನೇಕ ರಾಜಯೋಗಗಳು ಕೂಡ ಬರುವ ಸಾಧ್ಯತೆ ಇದೆ ಮೇಷರಾಶಿಯವರಿಗೆ. ಆ ಅವಕಾಶಗಳನ್ನ ನೀವು ಸಂಪೂರ್ಣವಾಗಿ ಬಳಸಿಕೊಳ್ಬೇಕಾಗತ್ತೆ. ಆ ರಾಜಯೋಗದ ಸಂದರ್ಭದಲ್ಲಿ ಬರುವಂತಹ ಅವಕಾಶಗಳನ್ನ ಮೇಷರಾಶಿಯವರು. ನೋಡಿ, ರಾಹು ನಿಮ್ಮ ಹನ್ನೆರಡನೇ ಮನೆಯಲ್ಲಿ ತಿಂಗಳಾದ್ಯಂತ ನೆಲೆಸ್ತಾನೆ. ಇದರ ಪರಿಣಾಮವಾಗಿ ನಿರಂತರ ವೆಚ್ಚಗಳು ಇರ್ತವೆ, ಸ್ವಲ್ಪ ಖರ್ಚು ಜಾಸ್ತಿ ಇರುತ್ತೆ ನಿಮಗೆ ಮೇಷರಾಶಿಯವರಿಗೆ ಮುಂದಿನ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಅದೇನೇ ಇದ್ರೂ ಕೂಡ ಈ ವೆಚ್ಚಗಳನ್ನ ನೀವು ತಪ್ಪಿಸಬಹುದು, ಕಮ್ಮಿ ಮಾಡ್ಕೋಬಹುದು, ಅದು ನಿಮ್ ಕೈಯಲ್ಲಿದೆ, ಮಾಡಬಹುದು. ಅವುಗಳನ್ನ ನೀವು ಪರಿಣಾಮಕಾರಿಯಾಗಿ ಖರ್ಚುಗಳನ್ನ ನಿರ್ವಹಿಸಲು ನೀವು ಪ್ರಯತ್ನ ಮಾಡೋದು ಬಹಳ ಅಗತ್ಯವಾಗಿರುತ್ತೆ. ಖರ್ಚನ್ನ ಕಮ್ಮಿ ಮಾಡ್ಕೋಬೇಕು. ನೋಡಿ, ಪ್ರಣಯ ಸಂಬಂಧಗಳನ್ನ ನೋಡೋದಾದ್ರೆ ಆ ಪ್ರಣಯ ಸಂಬಂಧಗಳಲ್ಲಿ ತೊಡಗಿರುವಂತಹ ಮೇಷರಾಶಿಯ ವ್ಯಕ್ತಿಗಳು ವರ್ಷದ ಆರಂಭದಲ್ಲಿ ಸ್ವಲ್ಪ ಏರಿಳಿತಗಳನ್ನ ಎದುರಿಸ್ತಾರೆ. ಶನಿ ನಿಮ್ಮ ಪ್ರಣಯ ಬಂಧದ ಸತ್ಯಾಸತ್ಯತೆಯನ್ನ ಪರೀಕ್ಷಿಸ್ತಾನೆ. ನಿಮ್ಗೊಂದು ಯಾರು ಪ್ರೇಮ ಜೀವನದಲ್ಲಿದ್ದೀರಿ, ಯಾರು ಪ್ರೀತಿ ಮಾಡ್ತಾ ಇದ್ದೀರಿ, ಆ ಇದರಲ್ಲಿ ನಿಮ್ಗೆ ಒಂದು ಪರೀಕ್ಷೆಯ ಸಮಯ ಅಂತ ಹೇಳ್ಬೇಕಿದು. ಯಾಕಂದ್ರೆ ಶನಿ ನಿಮ್ಮನ್ನ ಪರೀಕ್ಷೆ ಮಾಡ್ತಾನೆ, ನೀವು ಎಷ್ಟು ಮಟ್ಟಿಗೆ ಪ್ರೀತಿಯಲ್ಲಿ ಇದೀರಿ ಅನ್ನುವಂಥದ್ದು. ನಿಮ್ಮ ಸಂಬಂಧದಲ್ಲಿ ಪಾರದರ್ಶಕತೆಯನ್ನು ಕಾಪಾಡಿಕೊಳ್ಳುವ ಪ್ರಾಮುಖ್ಯತೆ ಒತ್ತಿ ಹೇಳುತ್ತೆ ಇಲ್ಲಿ. ಯಾಕಂದ್ರೆ ಪಾರದರ್ಶಕತೆ ಇದ್ರೆ ಮಾತ್ರ ಸಂಬಂಧ ಅನ್ನುವಂಥದ್ದು ಗಟ್ಟಿಯಾಗಿರುತ್ತೆ, ಯಾವತ್ತೂ ಕೂಡ ಮುಂದೊಂದು ಹಿಂದೊಂದು ಇರಬಾರ್ದು. ಹಾಗಾಗಿ ಅದನ್ನೇ ಹೇಳ್ತಾ ಇರೋದು, ಶನಿ ನಿಮ್ಮನ್ನ ಇಲ್ಲಿ ಆ ಏನು ಪರೀಕ್ಷೆ ಮಾಡ್ತಾನೆ ನಿಮ್ಮ ಪ್ರೀತಿಯನ್ನ. ಈ ವರ್ಷದಲ್ಲಿ ಪ್ರೀತಿಯನ್ನ ನೀವು ಕಾಣ್ತೀರಿ. ಒಂಟಿ ಜನರು ಕೂಡ ಪ್ರೀತಿ ಕಾಣ್ತೀರಿ ನೀವು. ಬಹಳ ಜನ ಒಂಟಿಯಾಗಿರ್ತಾರೆ, ಯಾವುದೇ ಪ್ರೇಮಿ ಇರಲ್ಲ ಅಥವಾ ಸಂಗಾತಿ ಇರಲ್ಲ. ಆದ್ರೂ ಕೂಡ ಇವರು ಈ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷದಲ್ಲಿ ಆ ಮೇಷರಾಶಿಯವರು ಸಂಗಾತಿಯನ್ನ ಅಥವಾ ತನ್ನ ಪ್ರೀತಿಯನ್ನ ಕಾಣೋದಕ್ಕೆ ಸಾಧ್ಯ ಆಗತ್ತೆ.
ಆಮೇಲೆ ಅಕ್ಟೋಬರ್ ನಡುವಿನ ಆಗಸ್ಟ್ ಮತ್ತು ಅಕ್ಟೋಬರ್ ನಡುವಿನ ಅವಧಿ ನಿಮ್ಮ ಪ್ರಮುಖ ವ್ಯಕ್ತಿಗಳೊಂದಿಗೆ ಅನುಕೂಲಕರವಾದ ಸಂಬಂಧವನ್ನ ಬೆಳೆಸುತ್ತೆ. ಎರಡು ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಈ ಮೂರು ತಿಂಗಳ ನಡುವಿನ ಅವಧಿ ಏನಿದೆಯಲ್ಲ ಇದು ಬಹಳ, ಅಂದ್ರೆ ನೀವು ಯಾರನ್ನ ಭೇಟಿ ಮಾಡ್ತೀರಿ ಅವರ ಅವ್ರ ಜೊತೆಗೆ ನೀವೇನ್ ಸಂಬಂಧ ಬೆಳೆಯುತ್ತೆ, ಆ ಸಂಬಂಧ ಬಹಳ ಪ್ರಮುಖವಾಗಿರುತ್ತೆ. ನಿಮ್ಮ ವೃತ್ತಿ ಜೀವನದ ಪಥದಲ್ಲಿ ಹೋಗುವಂತ ದಾರಿಯಲ್ಲಿ ಗಮನಾರ್ಹವಾದ ಬದಲಾವಣೆಯನ್ನ ಕೂಡ ನೀವು ಗಮನಿಸೋದಕ್ಕೆ ಸಾಧ್ಯವಾಗುತ್ತೆ. ಮೇಷರಾಶಿ ಅವರ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರೀತಿಯ ಸಂಬಂಧಗಳಲ್ಲಿ ಏರಿಳಿತಗಳನ್ನ ಸೂಚಿಸ್ತಾ ಇದೆ. ಕೆಲವು ಮೇಷರಾಶಿಯ ವ್ಯಕ್ತಿಗಳು ತಮ್ಮ ಸಂಬಂಧಗಳಲ್ಲಿ ತೊಂದರೆಗಳನ್ನು ಎದುರಿಸ್ತಾರೆ, ಸಮಸ್ಯೆಗಳನ್ನ ಎದುರಿಸ್ತಾರೆ. ಆದ್ರೆ ಇನ್ನು ಕೆಲವರು ಸಂತೋಷ ಸಂತೋಷದ ಕ್ಷಣಗಳನ್ನ ಎದುರಿಸ್ತಾರೆ. ಹೇಗೆ ನೀವು ಕೇಳಬಹುದು ಮೇಷರಾಶಿಯವರಿಗೆ, ಕೆಲವರಿಗೆ ಹಾಗೆ ಕೆಲವರಿಗೆ ಹೀಗೆ ಹೇಗಾಗತ್ತೆ ಅಂತ. ಅದು ರಾಶಿ ನಕ್ಷತ್ರಗಳು ನಿಮ್ಮ ಯಾವ್ಯಾವ ಮನೆಯಲ್ಲಿದೆ, ರಾಶಿ ರಾಶಿಯ ಜೊತೆಗೆ ನಕ್ಷತ್ರಗಳು ಕೂಡ ಪ್ರಮುಖವಾಗಿರುತ್ತೆ. ನಿಮ್ಮ ನಕ್ಷತ್ರದಲ್ಲಿ ಯಾವ ನಕ್ಷತ್ರದಲ್ಲಿ ಆ ಶನಿ ಕೂತ್ಕೊಂಡಿದ್ದಾನೆ ಅಥವಾ ಗುರು ಇದ್ದಾನೆ, ಇದೆಲ್ಲವೂ ಕೂಡ ಇಂಪಾರ್ಟೆಂಟ್ ಆಗತ್ತೆ. ಹಾಗಾಗಿ ಕೆಲವರು ಸಂತೋಷ ಪಡ್ತಾರೆ, ಕೆಲವರು ತೊಂದರೆಗಳನ್ನ ಅನುಭವಿಸ್ಬೇಕಾಗತ್ತೆ. ಆದ್ರೆ ಒಂದು ತಿಳ್ಕೊಳ್ಳಿ, ಬಹಳ ತಾಳ್ಮೆಯಿಂದ ಇರ್ಬೇಕಾಗತ್ತೆ ಮೇಷರಾಶಿಯವರು. ಆಮೇಲೆ ಈ ಮಿಸ್ ಮಿಸ್ಅಂಡರ್ಸ್ಟ್ಯಾಂಡ್ ಆಗುವಂಥದ್ದು, ತಪ್ಪು ಗ್ರಹಿಕೆ, ತಪ್ಪಾಗಿ ತಿಳ್ಕೊಳ್ಳುವಂಥದ್ದು, ಇಂಥದನ್ನ ತಪ್ಪಿಸ್ಬೇಕಾಗತ್ತೆ ಕುಟುಂಬದಲ್ಲಿ. ಮತ್ತು ಅಥವಾ ತಮ್ಮ ಸಂಗಾತಿಯೊಂದಿಗೆ ಬಂಧವನ್ನ ಬಲಪಡಿಸಿಕೊಳ್ಳೋದಕ್ಕೆ ಪರಿಣಾಮಕಾರಿಯಾಗಿ ನೀವು ಆ ಚರ್ಚೆಯನ್ನ, ಸಂವಹನವನ್ನ, ಸಂಪರ್ಕವನ್ನ ಮಾಡ್ಬೇಕಾಗತ್ತೆ. ನೀವು ಸಂಗಾತಿಯ ಜೊತೆಗೆ ಸರಿಯಾದ ಚರ್ಚೆಯನ್ನ ಮಾಡ್ಬೇಕು. ಯಾವುದೇ ವಿಚಾರ ಇದ್ರೂ ಕೂಡ ನೇರವಾಗಿ ಕೂತ್ಕೊಂಡು ಅದನ್ನ ಚರ್ಚೆ ಮಾಡ್ಬೇಕು. ನೋಡಿ, ಹನ್ ಮೇಷರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮ್ಮ ಹನ್ನೊಂದನೇ ಮನೆಯಲ್ಲಿ ಉಪಸ್ಥಿತನಿರುವಂತಹ ಹತ್ತನೇ ಮನೆಯ ಅಧಿಪತಿ ಶನಿ ಪ್ರಭಾವ ನಿಮ್ಮ ವೃತ್ತಿಪರ ಜೀವನದಲ್ಲಿ ಸ್ಥಿರತೆಯನ್ನು ಉಂಟು ಮಾಡುತ್ತೆ. ಒಂದೇ ಕಡೆ ನಿಂತು ನೀವು ಕೆಲಸ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಮತ್ತು ಗಮನಾರ್ಹ ಪ್ರಗತಿಗೆ ಭವಿಷ್ಯವನ್ನ ನಿಮ್ಮ ನೀಡುತ್ತೆ. ಯಾಕಂದ್ರೆ ಒಂದೇ ಕಡೆ ನಿಲ್ಲೋದ್ರಿಂದ ನೀವು ಮುಂದೆ ಭವಿಷ್ಯದಲ್ಲಿ ಅಭಿವೃದ್ಧಿ ಹೊಂದೋದಕ್ಕೆ ಸಾಧ್ಯ ಇದೆ. ಅದರ ಜೊತೆಗೆ ವಿದ್ಯಾರ್ಥಿಗಳು ಕೂಡ, ಮೇಷರಾಶಿ ವಿದ್ಯಾರ್ಥಿಗಳು ನೋಡಿ, ವೇಗವಾಗಿ ನಿಮ್ಮ ಬುದ್ಧಿಶಕ್ತಿಯನ್ನ ಬೆಳೆಸ್ಕೊಳ್ಳೋದಕ್ಕೆ ನಿಮಗೆ ಒಂದು ಅವಕಾಶ ಇದೆ. ಇದು ಶೈಕ್ಷಣಿಕ ಯಶಸ್ಸಿಗೂ ಕೂಡ ಕಾರಣವಾಗುತ್ತೆ ವಿದ್ಯಾರ್ಥಿಗಳಿಗೆ, ಮೇಷರಾಶಿ ವಿದ್ಯಾರ್ಥಿಗಳಿಗೆ. ಗುರುಗ್ರಹದ ಮಾರ್ಗದರ್ಶನ ನಿಮ್ಮ ವರ್ಧಿತ ಕಲಿಕೆಯ ಅನುಭವಕ್ಕೆ ಕೊಡುಗೆ ನೀಡುತ್ತೆ. ಇನ್ನಷ್ಟು ಗುರುಗ್ರಹದ ಮಾರ್ಗದರ್ಶನವೂ ಕೂಡ ಇಂಪಾರ್ಟೆಂಟು. ಸಾಮರಸ್ಯ ಮೇಲುಗೈ ಸಾಧಿಸೋದ್ರೊಂದಿಗೆ ಕುಟುಂಬ ಜೀವನ ಸಕಾರಾತ್ಮಕ ಟಿಪ್ಪಣಿಯಲ್ಲಿ ಪ್ರಾರಂಭ ಆಗುತ್ತೆ. ಆದಾಗ್ಯೂ ವರ್ಷವು ಮುಂದುವರಿದಂತೆ ನಿಮ್ಮ ಹೆತ್ತವರ ಆರೋಗ್ಯದ ಕಡೆಗೆ ಗಮನ ಬಹಳ ಅಗತ್ಯವಾಗಿರ್ಬೇಕಾಗತ್ತೆ. ವರ್ಷದ ಆರಂಭ ವೈವಾಹಿಕ ಸಂಬಂಧಗಳಿಗೆ ಭರವಸೆಯನ್ನು ನೀಡುತ್ತೆ. ಅವಿವಾಹಿತ ವ್ಯಕ್ತಿಗಳು ಕೂಡ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೇಷರಾಶಿಯ ವ್ಯಕ್ತಿಗಳು ವಿವಾಹಕ್ಕೆ ಕಾಲಿಡ್ತಾರೆ, ಅಂದ್ರೆ ವಿವಾಹದ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ. ಹಣಕಾಸಿನ ಪರಿಸ್ಥಿತಿಗಳು ಏರುಪೇರಾದರೂ ಕೂಡ ವ್ಯಾಪಾರದ ಪ್ರಯತ್ನಗಳಲ್ಲಿ ಹೊಸ ಮೈಲುಗಲ್ಲನ್ನ ನೀವು ಸಾಧಿಸಬಹುದು. ಸಾಂದರ್ಭಿಕವಾಗಿ ಅನಗತ್ಯ ವೆಚ್ಚಗಳು ಉಂಟಾಗುವಂತ ಸಾಧ್ಯತೆ ಇದೆ. ಸಂದರ್ಭಕ್ಕೆ ನೀವು ಮಾಡ್ಲೇಬೇಕಾಗತ್ತೆ ಕೆಲವೊಮ್ಮೆ ಖರ್ಚು, ಏನು ಮಾಡಕ್ಕಾಗಲ್ಲ, ಆದ್ರೆ ಖರ್ಚು ಹಿಡಿತದಲ್ಲಿರ್ಲಿ. ಆರೋಗ್ಯದ ಫಲಿತಾಂಶಗಳು ಮಿಶ್ರವಾಗಿರ್ತವೆ. ಅಂದ್ರೆ ಕೆಲವೊಮ್ಮೆ ಆ ನೀವು ಏನೋ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಮಿಶ್ರ ಫಲಿತಾಂಶ ಇದೆ ಆರೋಗ್ಯದಲ್ಲಿ. ಗುರುಗ್ರಹದ ಪ್ರಭಾವ ಸವಾಲುಗಳಿಂದ ರಕ್ಷಣೆಯನ್ನು ನೀಡುತ್ತೆ. ರಾಹು, ಕೇತು ಮತ್ತೆ ಇತರ ಆಕಾಶ ಕಾಯಗಳ ಪ್ರಭಾವ ರಕ್ತ ಸಂಬಂಧ ಸಮಸ್ಯೆಯನ್ನ, ಸಂಬಂಧಿತ ಸಮಸ್ಯೆಗಳನ್ನ, ತಲೆನೋವು ಮತ್ತು ಸಣ್ಣ ಕಾಯಿಲೆಯಂತಹ ವಿರಳ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗುವ ಸಾಧ್ಯತೆ ಇದೆ. ಅಂದ್ರೆ ಆರೋಗ್ಯದಲ್ಲಿ ಮಿಶ್ರ ಫಲಿತಾಂಶ, ಕೆಲವು ಕಡೆ ಚೆನ್ನಾಗಿರುತ್ತೆ, ಕೆಲವು ಕೆಲವು ಸಂದರ್ಭದಲ್ಲಿ ನೀವು ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಮೇಷರಾಶಿಯವರ ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ಓವರ್ ಆಲ್ ಭವಿಷ್ಯ.